1974ನೇ ಇಸ್ವಿಯಲ್ಲಿ ದೇವಸ್ಥಾನದಲ್ಲಿ ಎಕ್ಸಿಕ್ಯೂಟಿವ್ ಆಫೀಸರ್, ಇದು ಟ್ರಸ್ಟಿಯಾಗಿ, ಮೊಕ್ತೇಸರಾಗಿ ಇದೆ. ಆ ಟೈಮ್ನಲ್ಲಿ ಪ್ರತಿ ವರ್ಷ ನೆರೆ ಬರ್ತದೆ, ಆದರೆ ಈ ವರ್ಷ ಇದೊಂದು ನೆರೆ ವಿಷಯ ವಿಶೇಷ ಎಂಥದ್ದೆಂದು ಹೇಳಿದರೆ, ನಾವೆಲ್ಲ ರಾತ್ರಿ ನೀರು ಬರ್ತಾ ಉಂಟು, ಅಂಗಡಿ ಸಹ ಉಂಟು ನಮಗೆ, ಬೀಡಿಯಲ್ಲಿದ್ದನು ತಂಬಾಕಿದ್ದು, ನೀರು ಏರಿದರೆ ಎಂತ ಮಾಡೋದು ಮತ್ತೆ ರಾತ್ರಿ ಅಂಥೇಳಿ ಯಾವ ಪ್ರತಿ ವರ್ಷ ನಾವು ಕೂತ್ಕೊಳ್ತೇವೆ. ಹಾಗೆ ಕೂತ್ಕೊಂಡಿದ್ದೇವೆ. ಕಡೆಗೆ 4:45 ಗಂಟೆ ಅಂದಾಜಿಗೆ ಬೆಳಿಗ್ಗೆ 26 ತಾರೀಕಿನ ದಿವಸ ನೀರು ಏರಲಿಕ್ಕೆ ಶುರುವಾಯಿತು. ಶುರುವಾಯ್ತು ಅಂತೇಳಿ ಸ್ಪೀಡ್ ನೋಡಿದರೆ ನಾವು ಇಷ್ಟುವರೆಗೆ ಆ ಸ್ಪೀಡಿದ್ದು ನೀರು ಬಂದದ್ದು ನಾನು ನೋಡಲಿಲ್ಲ. ನನಗೆ ಈಗ 85 ವರ್ಷ, ನಾನು ನೋಡಲಿಲ್ಲ. ಅರ್ಧ ಗಂಟೆ ಒಳಗೆ ನೀರು ಇರ್ತಾ ಉಂಟು. ಓ ದೇವರೇ, ನಾನು ಎಂತ ಮಾಡೋದು? ನನ್ನ ಹೆಂಡತಿ ಮಕ್ಕಳು ಬೈಪಾಸ್ನಲ್ಲಿದ್ದಾರೆ, ನಾನು ದೇವಸ್ಥಾನದ ಹತ್ರ ಇದ್ದೇನೆ. ಹಿರಿಯರು ಒಂದು ಮಾಡಿದ್ದಾರೆ ದೇವಸ್ಥಾನ ಇಷ್ಟು ಹೈಟಿನಲ್ಲಿ ಅಂತ ಹೇಳಿದರೆ ದೇವಸ್ಥಾನಕ್ಕೆ ನೀರು ಬರಲಿಕ್ಕೆ ಸಾಧ್ಯವೇ ಇಲ್ಲ. ಅಷ್ಟು ಹೈಟ್ ಕಣ್ಣಿಗೆ ಗೊತ್ತಾಗೋದಿಲ್ಲ, ಆದರೆ ಹೈಟ್ ಪ್ಲೇಸ್. ಹಾಗೆ ನಾನು ನಮ್ಮ ಹೆಂಡತಿ ಮಿಸಸ್ಸಿಗೆ ಹೇಳಿದೆ, ಅಲ್ಲಿಂದ ಬೈಪಾಸ್ನಿಂದ ನಮ್ಮ ಅಣ್ಣನ ಮನೆ ಉಂಟು ಅಲ್ಲಿ ಹತ್ತಿರ, ಸ್ವಲ್ಪ ಎತ್ತರದಲ್ಲಿ, ಅಲ್ಲಿ ಹೋಗು, ನಾನು ಇಲ್ಲಿ ದೇವಸ್ಥಾನದ ಹತ್ರ ಇದ್ದೇನೆ, ದೇವಸ್ಥಾನ ಅಂಗಡಿ ಹತ್ರ ಎಲ್ಲ ನೋಡಿ ಇರ್ತೇನೆ ಅಂತ. ಕಡೆಗೆ ನೀರು ತುಂಬಿದೆ ಒಂದು. ಮತ್ತೆ ನಾನು ದೇವಸ್ಥಾನದ ಹತ್ರ ದನಕರುಗಳನ್ನು ತರುವುದು, ಮತ್ತು ಅದನ್ನು ಸುತ್ತಿನಲ್ಲಿ ಕಟ್ಟುವುದು ಯಾವುದೂ ಇಲ್ಲ, ಎಲ್ಲಿಯೂ ಇಲ್ಲ ಜಾಗ. ದೇವಸ್ಥಾನ ಸ್ವಲ್ಪ ಇತ್ತಲಾಗೆ ಅತ್ಲಾಗೆ ಸ್ವಲ್ಪ ಮಾತ್ರ ಜಾಗ. ಆದ್ದರಿಂದ ಯಾರ ಹತ್ರ ಯಾರು ಮತ್ತೆ ಮಾತನಾಡಲಿಕ್ಕಿಲ್ಲ. ನಮ್ಮ ಒಬ್ಬರು ಗಣೇಶ್ ಮಲ್ಯರಂತಿದ್ದರು, ಅವ್ರದ್ದು ಇದು ಅವಲಕ್ಕಿ ವ್ಯಾಪಾರ. ಅವರು ಅವಲಕ್ಕಿ ತಂದು ಅವಲಕ್ಕಿ ಉಪ್ಪರಿ ಮಾಡಿ ಎಲ್ರಿಗೂ ದೇವಸ್ಥಾನದಲ್ಲಿ ಕೊಟ್ಟರು. ಹೀಗೆ ಒಂದು ಸಾಯಂಕಾಲದವರೆಗೆ ನೀರು ಏರಿದ್ದು. ಯಾವ ನಮೂನೆ ನೀರು ಏರಿತು ಅಂತ ಹೇಳಿದರೆ, ನಾವು ಈಗ ಕೂತ್ಕೊಂಡ ಜಾಗ ಇಲ್ಲಿ ಇದ್ದೇವೆ, ಇದೆಲ್ಲ ತುಂಬಿ ಸಾಧಾರಣ ಈ ಹೈಟ್ನಲ್ಲಿ ನೀರು ಬಂದಿದೆ. ಅದರಿಂದ ಇದು ವಿಶೇಷ ಒಂದು ದೇವರನ್ನ 1923ನೇ ಇಸ್ವಿಯಲ್ಲಿ ಇದಕ್ಕಿಂತ ದೊಡ್ಡದು ಬಂದಿತ್ತು, ನನ್ನ ತಂದೆಯವರು ಹೇಳಿದ್ದಾರೆ. ಅದು 50 ವರ್ಷ ರಿಪಿಟೇಷನ್. ಹಾಗೆ ಈ ವರ್ಷ ಸಹ 50 ವರ್ಷ. ಈ 50 ವರ್ಷದಲ್ಲಿ ಹಾಗೇ ರಿಪಿಟೇಷನ್ ಆಗ್ತದೆ ಹೆದರಿಕೆಯಿಂದ ರಾತ್ರಿ ಕೂತ್ಕೊಂಡದ್ದು ನಾವು. ಕಡೆ ದೇವರ ದಯದಿಂದ ದೇವ ಪರಮಾತ್ಮ ರಕ್ಷಿಸಿದ್ರು, ಏನು ತೊಂದರೆ ಇಲ್ಲದೆ. ಈಗ ಡ್ಯಾಮ್ ಇದ್ದದಿಂದ ಇದು ನಮ್ಮ ನೆರೆ ಬರುವುದು ಅಗತ್ಯ, ನೆರೆ ಬರುವುದಿಲ್ಲ ಅಂತ ಕಾಣ್ತದೆ ನನಗೆ. ಅವರು ಬಿಡ್ತಾರೆ ನೋಡಿ ನೀರು. ಅದರಿಂದ ಈ 74ರ ಇಸ್ವಿ ಹಾಗೆ ಹೆದರಿಕೆ ಇಲ್ಲ ಅಂತ ಕಾಣ್ತದೆ. ದೇವರನ್ನೇ ಪರಮಾತ್ಮನ ಲೀಲೆಗೆ ಯಾರು ಶ್ರೀ ತಿರುಮಲ ವೆಂಕಟರಮಣ ಸ್ವಾಮಿ, ವೆಂಕಟರಮಣ ದೇವರು ನಮಗೆ ಆರಾಧ್ಯ ದೇವರು, ಅವರು ರಕ್ಷಣೆ ಮಾಡ್ತಾರೆ ಅಂತ ಧೈರ್ಯ. ಮತ್ತು ವಿಶೇಷ ಜೀವಹಾನಿ ಯಾರೂ ಇಲ್ಲ. ಇದು ದನಕರುಗಳು ತಂದು ಕಟ್ಟಿದ್ದಾರೆ, ಏನು ಪ್ರಾಬ್ಲಮ್ ಆಗಲಿಲ್ಲ. ನಮಗೆ ವ್ಯಾಪಾರಸ್ಥರಿಗೆ ಸ್ವಲ್ಪ ಡ್ಯಾಮೇಜ್ ಆಗಿದೆ. ಅಂಗಡಿಗಳು, ಕೆಲವು ಅಂಗಡಿಗಳಲ್ಲಿ, ಜೀನ್ಸಿನ ಅಂಗಡಿಯಲ್ಲಿ ಈ ಜೀನ್ಸಿನ ಸಾಮಾನು ಅಟ್ಟಿಗಟ್ಟುದುಂಟಲ್ಲ, ಅದು ನೀರು ತಾಗಿದ ಹಾಗೆ ಒಂದೊಂದೇ ಗೋಣಿ ಖಾಲಿಯಾಗಿ ಕೆಳಗೆ ಬರ್ತದೆ. ಸಕ್ಕರೆ ಗೋಣಿ, ನೀರು ಶರ್ಬತ್ ಆಗುವುದು, ನೀರು ಒಂದು ಗೋಣಿ ಕೆಳಗೆ ಇಳಿಯುವುದು. ಈ ರೀತಿಯಲ್ಲಿ ಎಲ್ಲ ಅಂಗಡಿಗಳಲ್ಲಿ ಇದು ಎಫೆಕ್ಟ್ ಬಂದಿದೆ. ನಮ್ಮ ಅಂಗಡಿಯಲ್ಲಿ ಸಹ ನಮ್ಮ ಬೀಡಿಯ ವ್ಯಾಪಾರ ನಮಗೆ ನೀರನ್ನು ಹಾಗೆ ಸ್ವಲ್ಪ ನಮಗೆ ರಾತ್ರಿ ಯಾರಿಗೆ ನಮಗೆ ಇಷ್ಟು ಬೇಗ ನೀರು ಬರ್ತಂತ ನಮ್ಗೆ ಗೊತ್ತಿಲ್ಲ. ಇದರಿಂದ ತೆಗೆದು ಖಾಲಿ ಮಾಡ್ಬೋದು. ಅದೊಂದು ಇಷ್ಟು ನನ್ನ ಅನಿಸಿಕೆ.